ಘಟನೆ ನಮ್ಮ ಕೋಳಿ ಶೆಡ್ನ ಅನಾಹುತ ಮಾಡಿಬಿಟ್ಟು ಎರಡು ಶೆಡ್ಡು ಕೂಡ, ಎರಡು ಕೋಳಿ ಶೆಡ್ ಕಟ್ಸಿದ್ವಿ ಸರ್. ಎರಡು ಕೋಳಿ ಶೆಡ್ನು ಕೂಡ ನಿರ್ಮಾಣ ಮಾಡ್ಬಿಟ್ಟು ಬೆಂಗಳೂರಿಂದ ನಮ್ಮ ನಮ್ಮ ಅಪ್ಪವರ ಚಿಕ್ಕಪ್ಪನ ಮಕ್ಕಳು ಶಿವಣ್ಣ, ಅಶ್ವಥ್ ನಾರಾಯಣ ಅವರು, ರಂಗಸ್ವಾಮಿ ಅವರು, ಅವ್ರ ಮಕ್ಕಳುಗಳು ಮೋಹನ, ಕುಮಾರ, ಕುಮಾರ ಮಗಾಲ, ಸಚಿದ, ಅವ್ರ ಮಕ್ಳು, ಅವ್ರ ಕುಟುಂಬದವರು, ಇನ್ನೂ ಕುಟುಂಬದವರು ಮತ್ತು ಬೇರೆಯವ್ರನ್ನೆಲ್ಲ ಹುಡುಗರ್ನೆಲ್ಲ ಕರ್ಕೊಂಬಂದು ದರೋಡೆ ಮಾಡಿಸಿ ನಮ್ಮ ಶೆಡ್ಡುಗಳು ಎರಡು ಸೆಡ್ ಕಟ್ಸಿದ್ವಿ ಸರ್. ಎರಡು ಶೆಡ್ಡು ಕೂಡ ನಿರ್ಮಾಣ ಮಾಡಿ ಪೈಪ್ಗಳು ಒಡಾಕಿ, CCTV ಎಲ್ಲ ಒಡಾಕಿ, ಜಡ್ಜ್ ಮಾಡಿಬಿಟ್ಟು ಎಲ್ಲ ಮಾಡಿ ನಮ್ಮ ಮೇಲೆ ಕೂಡ, ನನ್ನ ಮೇಲೆ, ನನ್ನ ಗಂಡ ಮಕ್ಳ ಮೇಲೆ, ಎಲ್ಲರ ಮೇಲೂ ಕೂಡ ಹಲ್ಲೆ ಮಾಡಿ ನನ್ನ ರೋಡಲ್ಲಿ ಹಾಕೊಂಡು ಎಲ್ಲ ತುಳಿಸಿ ಮಾಂಗಲ್ಯ ಚೈನ್ ಎಲ್ಲ ಕಿತ್ತಾಕಿ ನನ್ನ ತುಂಬ ಗಂಭೀರವಾಗಿ ನಮ್ಮ ಯಜಮಾನ್ರನ್ನಾಗಲಿ ಮಕ್ಕಳನ್ನ ಎಲ್ಲರೂ ಗಂಭೀರವಾಗಿ ಬೈದು ದೊಣ್ಣೆಲೆಲ್ಲ ಹೊಡೆದು, ಹೊಡೆಯಕ್ಕೆ ಬಂದು ಹೊಡೆದು ಇವೆಲ್ಲ ನೋವು ಕೊಟ್ಟು ಮಾನಸಿಕವಾಗಿ ನೋವು ಕೊಡ್ತಾ ಇದ್ದಾರೆ. ಎಲ್ಲ ಅನಾಹುತಗಳ್ನು ಮಾಡ್ತಾ ಇದ್ದಾರೆ. ನಮಗೆ ತುಂಬ ಕಷ್ಟ ಕೊಡ್ತಿದ್ದಾರೆ ಸರ್. ಬಂದು ನಾವು ಅವ್ರ ಹತ್ರ ಕೊಂಡ್ಕೊಂಡವರಲ್ಲ. ನಾನು ಒಬ್ಳು ಹೆಣ್ಮಗ್ಳು ಇಲ್ಲಿ, ನನ್ನ ತಂದೆಗೆ ಗಂಡು ಮಕ್ಕಳಿಲ್ಲ. ಹೆಣ್ಮಕ್ಳಿಗೆ ನನಗಿಂತ ನೋವನ್ನ ಇಷ್ಟು ನೋವುಗಳು ಕೊಡ್ತಿದ್ದಾರೆ ಅಂದರೆ ಎಲ್ಲದಕ್ಕೂ ಕಾರಣ ಅವರು ಈ ಜಾಗ ನಮ್ಮದು, ನಿಮ್ಮದು ಮೇಲ್ಗಡೆ ಇದೆ, ಹೋಗಿ ಅಂತ ಹೇಳ್ಬಿಟ್ಟು ನಮಗೆ ತೊಂದರೆ ಕೊಡ್ತಿದ್ದಾರೆ ಸರ್.
ಏನಕ್ಕೆ ಕಾರಣ ಏನಮ್ಮ?
ನಮ್ಮ ಕಳೆದ 45-50 ವರ್ಷದಿಂದನೂ ನಮ್ಮ ತಂದೆಯವ್ರು ಸ್ವಾಧೀನ ಮಾಡ್ಕೊಂಡು ಜಮೀನಲ್ಲಿ ಇದ್ರು. ಅವ್ರಿಗೂ ರೆಕಾರ್ಡ್ ಕರೆಕ್ಟಾಗಿದೆ ಸರ್.
ನಿಮಗೆ ದಾನವಾಗಿ ಕೊಟ್ಟಿರೋ ನಿಮ್ಮ ತಂದೆ?
ನಮ್ಮ ತಂದೆಯವರು ದಾನವಾಗಿ 1 ಎಕರೆ 23 ಕುಂಟೆ ನಮ್ಮ ತಂದೆಯವರು ನಮಗೆ ದಾನವಾಗಿ ಬರೆದಿದ್ದಾರೆ. ಅವ್ರ ಹತ್ರ 1 ಎಕರೆನ 1983ರಲ್ಲಿ ಕೊಂಡ್ಕೊಂಡಿದ್ದಾರೆ. ಅವ್ರದ್ದು ಮತ್ತು ನಮ್ಮ ತಂದೆಯವ್ರದ್ದು ಸೇರಿಸಿ ನನಗೆ 1 ಎಕರೆ 23 ಕುಂಟೆ ದಾನವಾಗಿ ಕೊಟ್ಟಿದ್ದಾರೆ. ಅದನ್ನ ಸ್ವಾಧೀನ ಮಾಡ್ಕೊಂಡು ಉಳುಮೆ ಮಾಡ್ಕೊಂಡು ನಾನು, ಅವರು ಮಾಡ್ತಾಯಿದ್ರು, ನಾವು ಮಾಡ್ತಾಯಿದ್ದೀವಿ, ಇವತ್ತು ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಈಗ ಮಧ್ಯದಲ್ಲಿ ಬಂದು ಈಗ ಇದನ್ನ ಕಳೆದ 2-3 ವರ್ಷದಿಂದ ಕೇಳ್ತಾ ಇದ್ರು, ಈ ಕಡೆ ಜಮೀನೆಲ್ಲ ಆ ಕಡೆದು, ಆ ಕಡೆದೆಲ್ಲ ಈ ಕಡೆದು ಅಂದ್ಬಿಟ್ಟು. ಆಮೇಲೆ ಬಂದು ರೆಕಾರ್ಡ್ ಪ್ರಕಾರ ಮಾತಾಡಿ, ಬಾಯಿಗೆ ಬಂದಂಗೆ ಮಾತಾಡಬೇಡಿ, ನಮ್ಮ ಮೇಲೆಲ್ಲ ಹಲ್ಲೆ ಮಾಡಬೇಡಿ ಅಂತ ಹೇಳಿ ಕೇಳ್ಕೊಂಡ್ವಿ. ಕೇಸ್ ಹಾಕ್ತೀವಿ ನಿಮ್ಮನ್ನ, ನಿಮಗೆ ಹಂಗೆ ಹಿಂಗೆ ಸ್ಟೇ ಮಾಡಿಸ್ತೀವಿ ನೀವು.
ಕಂಪ್ಲೇಂಟ್ ದೂರು ಕೊಟ್ಟಿದ್ದೀರಾ? ಕಂಪ್ಲೇಂಟ್ ಆಗಿದೆಯಾ?
ಕಂಪ್ಲೇಂಟ್ ಆಗಿದೆ ಸರ್. ನಮ್ಮ ಮೇಲೆ ಕಂಪ್ಲೇಂಟು ಆಗಿದೆ. ಅವ್ರ ಮೇಲೆ ನಾವು ಕಂಪ್ಲೇಂಟ್ ಕೊಟ್ಟಿದ್ದೀವಿ, ನಮ್ಮ ಮೇಲೂ ಕೂಡ ಅವ್ರು ಕಂಪ್ಲೇಂಟ್ ಕೊಟ್ಟಿದ್ದಾರೆ. FIR ನಮ್ಮ ಮೇಲೂ ಮಾಡಿಸಿದ್ದಾರೆ, ಅವ್ರ ಮೇಲೂ ಮಾಡಿಸಿದ್ದೀವಿ. ಹಿಂಗೆಲ್ಲ ಆಗಿ ನಮ್ಮ ನಮ್ಮ ಬದುಕೆಲ್ಲ ಛಿದ್ರ ಛಿದ್ರ ಆಗಿ ನಮ್ಮ ಜೀವನಕ್ಕೆ ದುಡ್ದಿದ್ದ ದುಡ್ಡೆಲ್ಲ ಇಂಥ ಕೋರ್ಟ್ ಕೇಸ್ಗೆ, ಈ ಜಮೀನು ಅನಾಹುತಗಳು, ಇಂಥ ತೊಂದರೆಗಳು ಕೊಟ್ಟಿರೋದಕ್ಕೆಲ್ಲ ದುಡ್ದಿದ್ದೆಲ್ಲ ಕಳ್ಕೊಂಡು ತೀರಾ ಬಡ ಕುಟುಂಬ ನಮ್ಮದು. ಹಿಂಗೆ ನೋವು ಕೊಡ್ತಿದ್ದಾರೆ ಸರ್.
ಓಕೆ, ನಿಮ್ಮ ಹೆಸರು?
ನಾಗರತ್ನಮ್ಮ.